ನನ್ನ ಪ್ರೀತಿಯ ಮೀಡಿಯಾ ಮಿತ್ರರಿಗೆ, ಅಣ್ಣ ತಮ್ಮಂದ್ರಿಗೆ, ಅಕ್ಕ ತಂಗಿ ಎಲ್ಲರಿಗೂ ನಮಸ್ತೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನೀವಿದ್ದರೇನೆ ಮನೆ ಮನೆಗೆ ತಲುಪಿಸೋದು, ಪದೇ ಪದೇ ಹೇಳ್ತಾ ಇರ್ತೀನಿ. ಯಾವಾಗ ಮಾಡಿದ್ದೆ ಗುರು, ಮರ್ಯಾದೆ ತೆಗಿತೀಯ? ಹಾಗೂ ನನ್ನ ಥ್ರಿಲ್ಲರ್ ಮಂಜು ಸಾರು, ನಮ್ಮ ಗೌರಿ ವೆಂಕಟೇಶ್ ಮಾಸ್ಟ್ರು ಭಾಳ ಮೂರು ಮೂರು ಫೈಟ್ ಮಾಡಿದ್ದಾರೆ. ಅವ್ರು ಒಂದು ಫೈಟ್ ಮಾಡ್ತಿದ್ದಾರೆ, ಮೂರು ಫೈಟ್ ಮಾಡಿದ್ದಾರೆ. ಅವ್ರು ಮೂರು, ಇವ್ರು ಮೂರು ಮಾಡಿದ್ದಾರೆ. ಆದರೆ ಮಾಸ್ಟರ್ಗಳಿಗೆ ಫಸ್ಟ್ ಟೈಮ್ ಫೈಟ್ ಇಟ್ಟಿದ್ದು ನಾನೆಂದು ಹೇಳ್ತಾ ಇದ್ರು. ಏನೋ ಸತ್ಯನೋ ನಿಜನೋ ಗೊತ್ತಿಲ್ಲ, ಇವರಿಬ್ರಿಗೂ ಫೈಟು. ಹಾಗೂ ನಮ್ಮ ಮಂಜು ಮಾಸ್ಟರ್ಗೆ ಹೇಳ್ಬೇಕಂದ್ರೆ, ಮೈಲಾರಿ ಸಿನಿಮಾದಲ್ಲಿ ಕೋಮಾ ಸ್ಟೇಜ್ಗೆ ಹೋಗ್ಬಿಟ್ಟಿದ್ದೆ. ಅವ್ರಿಗೆ ನೆನಪಿದೆ ಇಲ್ಲ ಗೊತ್ತಿಲ್ಲ, ನೆನಪಿದೆ ಅವ್ರಿಗೆ.
ನೀವು ಹೇಳೋದು ಬೇರೆ ಅರ್ಥ ಬರುತ್ತೆ. ಕೂತ್ಕೊ ಹಂಗೆ, ನಾನು ಹಂಗೆ ಪಕ್ಕದಲ್ಲಿ ಕೂತ್ಕೊಂಡು ತಿಳ್ಕೊ. ಮೈಲಾರಿ ಅಂತ ಒಂದು ಸಿನಿಮಾ, ಅದು ಎಲ್ಲರಿಗೂ ಗೊತ್ತಿದೆ, ಶಿವಣ್ಣ ಅವ್ರದ್ದು. ಅದರಲ್ಲಿ ಇವರು ಗ್ಯಾಂಗ್ಸ್ಟರ್. ಒಂದು 15-20 ಜನದಲ್ಲಿ ಇವರೊಬ್ಬರು ಆರ್ಟಿಸ್ಟು. ಫೈಟರ್ಸ್ ಜೊತೆ ಒಂದು 10 ಜನ ಫೈಟರ್ಸ್ ಇದ್ರು, ಇವರು ಒಂದು ಆರ್ಟಿಸ್ಟು. ಸೊ ಈ ಇದರಲ್ಲಿ ಅಗ್ರಹಾರದಲ್ಲ, ಪ್ರಸನ್ನ ಥಿಯೇಟರ್ ಅಗ್ರಹಾರ, ಅಲ್ಲಿ ಮಾಗಡಿ ರೋಡ್, ಅಲ್ಲಿ ಚೇಸಿಂಗಲ್ಲಿ ಆ್ಯಕ್ಷನು. ಒಂದ್ಸರಿ ಹಿಂಗೆ ಕವರ್ ಆಗ್ತಾರೆ. ಕವರ್ ಆದಾಗ ಒಂದು ಮೂರ್ನಾಲ್ಕು ಜನ ಫೈಟರ್ಸ್ ಹೊಡೆದು ಇವ್ರಿಗೂ ಒಂದು ಪಂಚ್ ಕೊಟ್ಟಿದ್ದೆ. ಹೊಡೆದಾಗ ನಾನೇನು ಹೇಳಿದ್ದೆ, ಸುಮ್ಮನೆ ಹಿಂಗೆ ಟರ್ನ್ ಆಗಿ ಸುಮ್ಮನೆ ಬೆನ್ನು ಕೊಟ್ಟು ಹಂಗೆ ಬೀಳಪ್ಪ, ಶೋಲ್ಡ್ರ್ ಕೊಟ್ಟು ಅಂದರೆ, ಇವರು ಏನು ಶಿವಣ್ಣನ ಮುಂದೆ ಸಖತ್ತಾಗಿ ಮಾಡ್ಬೇಕು ಅಂತ ನಾ ಟರ್ನ್ ಕೂಡ ಆಗಿಲ್ಲ, ಏನಿಲ್ಲ, ಡಿಸ್ಕೆ ಅಂತ ಹೊಡೆದೆ, ಠಮ್ ಅಂತ ಹಿಂದೆ ಎಗ್ರಿ ಒಳ್ಳೆ ಫೈಟ್ ಥರ ಎಗರಿ ಬಿದ್ದು ಠನ್ ಅಂತ ತಲೆ ಹೊಡ್ಕೊಂಡ್ರು. ಅಲ್ಲಿ ಜ್ಞಾನ ತಪ್ಪ್ತು ಅವ್ರಿಗೆ. ಈಗ ನೀನು ಹೇಳಪ್ಪ.
ಅದು ಪಂಚ್ ತೊಗೊಂಡು ಬರ್ಬೇಕಾಯ್ತು, ಲೆಗ್ ಹೊಡೆದ್ರು ಬಿದ್ದೋಗ್ಬಿಟ್ಟದು. ಇರಲಿ. ಆ ಸಿನಿಮಾದಲ್ಲಿ ಪಾಪ ಆರ್ ಚಂದ್ರು ಸರು, ಮಂಜು ಮಾಸ್ಟ್ರು ಎಲ್ಲ ಇದಾಗ್ಬಿಟ್ಟಿದೆ, ಏನು ಆಗೋಯ್ತು ಅಂದೇಳಿ, ಸಾವು ಏನು ಅಂದೇಳಿ ನೋಡ್ಕೊಂಡು ಬಂದೆ. ಕನ್ಸಲ್ಲಿ ಹೆಂಗೆ ಆರ್ತೀರ ಆ ಥರ ಸಾವು ನನಗೆ ಅವತ್ತಾಗಿದ್ದು. ಇವತ್ತು ನಮ್ಮ ಕನ್ಪುರ್ ಶ್ರೀನಿವಾಸ್ ಅವ್ರು ಹೇಳ್ತಾರೆ, ಅವತ್ತು ನನಗೆ 1 ರೂಪಾಯಿ ಇಲ್ಲ, 15,000 ರೂಪಾಯಿ ಹಾಸ್ಪಿಟಲ್ ಬಿಲ್ ನಾನು ಕಟ್ಟಿದ್ದು. ಇರಲಿ, ಅದು ಇನ್ನೊಂದು ಸತಿ ಹೇಳ್ತಾನೆ ಹೇಳೋಣ. ಹಾಗೂ ಹೇಳ್ಬಿಡ್ತೀನಿ ಹೇಳ್ಬಿಡ್ತೀನಿ ಅಪ್ಪಾಜಿ.
ಅದು ನಿನ್ನ ಬಗ್ಗೆ ಒಂದು ಒಳ್ಳೆ ಮಾತು ಹೇಳ್ಬೇಕು. ನಿಜವಾಗ್ಲೂ ಆ ಒಂದು ಪಾಯಿಂಟಲ್ಲಿ ಇವರು ಬಿದ್ದು ಜ್ಞಾನ ತಪ್ಪೋದಾಗ ನನಗೆ ಭಾಳ ಭಯ ಆಗೋಯ್ತು. ಏನಪ್ಪ ಉಳಿತಾರ ಇಲ್ವೋ ಅನ್ನೋ ಥರ ಒಂದು ಟೆನ್ಷನ್ ಆಗಿತ್ತು. ಸೊ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು, ಚೆಕ್ ಮಾಡಿದ್ರು, ಸ್ಕ್ಯಾನ್ ಮಾಡಿದ್ರು, ಎಲ್ಲ ಮಾಡಿದ್ರು. ಒಂದು ಎಷ್ಟು ದಿನ ಆಯ್ತಪ್ಪ ಜ್ಞಾನ ಬರೋಕ್ಕೆ? ಹಾಂ, ಅವತ್ತೇ ನೈಟ್ ಬಂತು, ಅವತ್ತೇ ನೈಟ್ ಬಂತು. ನೆಕ್ಸ್ಟ್ ಡೇ ಹೋಗಿ ಎಲ್ಲ ನೋಡಿದ್ವಿ. ಸೊ ಆ ರೀತಿ ಸಾವಿನ ಬಾಗಿಲು ತಟ್ಟಿ ವಾಪಸ್ ಬಂದು ಇವತ್ತು ಒಂದು ಈ ಮಟ್ಟಕ್ಕೆ ನಾಯಕ ನಟನಾಗಿ ಬೆಳೆದು ಒಂದು ಸಾಧನೆ ಮಾಡಿ ತೋರಿಸಿದಾರಲ್ಲ, ಅದು ನಿಜವಾಗ್ಲೂ ಗ್ರೇಟೇ. ಖುಷಿ ಆಗುತ್ತೆ. ನಾನು ಆವಾಗಲೇ ಸಾಂಗ್ಸ್ ನೋಡ್ಬೇಕಾದ್ರೆ ಭಾಳ ಖುಷಿ ಆಯ್ತು ನನಗೆ.
ಅವ್ರ ಕೈಲಿ ಏಟ್ ಬಿದ್ದಿದ್ದಕ್ಕೆ ಹೀರೋ ಆಗಿದ್ದೀನಿ.
ಹೌದೌದು, ಆ ಸಾಂಗ್ ಅಲ್ಲ, ಅಲ್ಲಲ್ಲ, ಅದಲ್ಲ ಅದಲ್ಲ, ಒಳ್ಳೇದಾಗುತ್ತೆ ಬಿಡು. ಆ ಸಾಂಗು ಆಮೇಲೆ ಟ್ರೈಲರ್ ನೋಡ್ಬೇಕಾದ್ರೆ ನಾನು ಅದೇ ಜ್ಞಾಪಿಸ್ಕೊಂಡೆ, ಮೈಲಾರಿದ್ದು ನಿಜವಾಗ್ಲೂ ಜ್ಞಾಪಿಸ್ಕೊಂಡೆ. ಆ ರೇಂಜ್ಗಿದ್ದವ್ರು ಇವಾಗ ಹಿಂಗೆ ಬಂದು ಒಂದು ಒಳ್ಳೆ ಪೊಸಿಷನ್ ಇದ್ದೀರಾ ಅಂತ ಖುಷಿ ಆಯಿತು. ಇನ್ನು.